ಸಂವಿಧಾನವನ್ನು ರಚಿಸಲು ಅವರು ತೆಗೆದುಕೊಂಡಿರ್ತಕ್ಕಂಥ ಸಮಯ 2 ವರ್ಷ 12 ತಿಂಗಳು 17 ದಿವಸ. ಈ ಒಂದು ಸಮಯದಲ್ಲಿ ವಿವಿಧ ದೇಶಗಳ ಸಂವಿಧಾನಗಳನ್ನು ಅಭ್ಯಾಸಿಸಿ, ವಿವಿಧ ದೇಶಗಳ ಸಂವಿಧಾನಗಳಲ್ಲಿ ಇರ್ತಕ್ಕಂಥ ಒಳ್ಳೆಯ ಅಂಶಗಳನ್ನು ಹೆಕ್ಕಿ ತೆಗೆದು ನಮ್ಮ ಭಾರತದ ಸಂವಿಧಾನದಲ್ಲಿ ಅಳವಡಿಸಿದರು. ನ್ಯಾಯ, ಸ್ವಾತಂತ್ರ್ಯ, ಸಮಾನತೆ, ಭ್ರಾತೃತ್ವ, ಮೂಲಭೂತ ಕರ್ತವ್ಯಗಳು, ಮೂಲಭೂತ ಹಕ್ಕುಗಳು, ರಾಜ್ಯ ನಿರ್ದೇಶಕ ತತ್ವಗಳನ್ನು ನಮ್ಮ ಸಂವಿಧಾನದಲ್ಲಿ ಅಳವಡಿಸಿ ನವೆಂಬರ್ 26, 1949ರಂದು ಈ ಸಂವಿಧಾನವನ್ನು ಅಂಗೀಕರಿಸಲಾಯಿತು. ನಮ್ಮ ಸಂವಿಧಾನ ಆಂಗ್ಲ ಭಾಷೆಯ ಅವತರಣಿಕೆಯಲ್ಲಿ 1,17,369 ಪದಗಳಿಂದ ಕೂಡಿದೆ. 22 ಭಾಗಗಳು, 8 ಅನುಸೂಚಿಗಳು, 395 ವಿಧಿಗಳನ್ನು ಕೂಡಿರತಕ್ಕಂಥ ಇಡೀ ಪ್ರಪಂಚದಲ್ಲೇ, ವಿಶ್ವದಲ್ಲೇ ಬೃಹತ್ ಸಂವಿಧಾನ ನಮ್ಮ ಭಾರತ ದೇಶದ ಸಂವಿಧಾನ. ಒಂದು ವಿಷಯ ನೆನಪಿಟ್ಕೋಬೇಕು ಮಕ್ಕಳೇ, ಸಂವಿಧಾನ ಅಂಗೀಕಾರ ಆಗಿದ್ದುದು ನವೆಂಬರ್ 26, 1949ರಂದು. ಆದರೆ ನಾವು ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಕ್ಕಂಥದ್ದು 1950 ಜನವರಿ 26ರಂದು. ಇದು ಬಹಳ ಜನರಿಗೆ ತಿಳಿದೇ ಇರುವುದಿಲ್ಲ. 2 ತಿಂಗಳ ತಡವಾಗಿ ನಾವು ಯಾಕೆ ಗಣರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ ಅಂತಕ್ಕಂಥದ್ದು. ಭಾರತದ ಇತಿಹಾಸದಲ್ಲೇ ಜನವರಿ 26 ಬಹಳ ಪ್ರಮುಖವಾಗಿರ್ತಕ್ಕಂಥ ದಿನ. 1929ರಲ್ಲಿ ಲಾಹೋರ್ನಲ್ಲಿ ಕಾಂಗ್ರೆಸ್ ಅಧಿವೇಶನ ನಡೀತದೆ. ಆ ಅಧಿವೇಶನದ ಅಧ್ಯಕ್ಷತೆಯನ್ನು ಪಂಡಿತ್ ಜವಾಹರ್ಲಾಲ್ ನೆಹರು ವಹಿಸಿಕೊಂಡಿರ್ತಾರೆ. ಆ ಒಂದು ಸಂದರ್ಭದಲ್ಲಿ ಇಡೀ ಭಾರತಕ್ಕೆ ಇಲ್ಲಿಯವರೆಗೆ ನಾವು ಬ್ರಿಟಿಷರಲ್ಲಿ ಕಾಡಿ ಬೇಡಿದ್ದು ಸಾಕಾಯಿತು, ಇನ್ನು ಮುಂದೆ ನಾವು ಅವ್ರ ಮುಂದೆ ಬೇಡಿಕೊಳ್ಳೋದಿಲ್ಲ, ಪೂರ್ಣವಾಗಿರ್ತಕ್ಕಂಥ ಸ್ವರಾಜ್ಯ ಬೇಕು ಅಂತಕ್ಕಂಥ ಒಂದು ನಿರ್ಣಯವನ್ನು ಅವತ್ತು ಮಂಡಿಸಿದರು. ಜನವರಿ 26, 1930 ರಾವಿ ನದಿಯ ತೀರದಲ್ಲಿ ತಿರಂಗ ಧ್ವಜವನ್ನು ಹಾರಿಸಿ ಇಂದಿನಿಂದ ನಾವು ಸರ್ವ ಸ್ವತಂತ್ರ ಅಂತಕ್ಕಂಥ ಸಂದೇಶವನ್ನು ಬ್ರಿಟಿಷರಿಗೆ ಮುಟ್ಟಿಸಿದ ದಿನ ಈ ಜನವರಿ 26. ಅದಕ್ಕೋಸ್ಕರ ನಾವು ನವೆಂಬರ್ 26, 1949ರಂದು ಅಂಗೀಕಾರವಾಗಿರ್ತಕ್ಕಂಥ ಸಂವಿಧಾನವನ್ನು ಜಾರಿಗೆ ತಂದಿರತಕ್ಕಂಥದ್ದು ಜನವರಿ 26, 1950ರಂದು. ಇಂಥ ಸಂವಿಧಾನವನ್ನು ಅಳವಡಿಸಿಕೊಂಡಿರ್ತಕ್ಕಂಥ ಭಾರತೀಯರಾದ ನಾವು ಇಂದು ವಿಶ್ವಗುರು ಸ್ಥಾನವನ್ನು ಅಲಂಕರಿಸಿದ್ದೇವೆ. ಹಲವಾರು ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ್ದೇವೆ. ವಿಶ್ವದ ಆರ್ಥಿಕತೆಯಲ್ಲಿ 4ನೇ ಸ್ಥಾನದಲ್ಲಿದ್ದೇವೆ. ಮಿಲಿಟರಿ ಶಕ್ತಿಯಲ್ಲಿ 4ನೇ ಸ್ಥಾನದಲ್ಲಿದ್ದೇವೆ. ನಮ್ಮ ನೆರೆಹೊರೆಯ ದೇಶಗಳ ಪರಿಸ್ಥಿತಿಯನ್ನು ಗಮನಿಸಿದಾಗ ಅಲ್ಲಿರ್ತಕ್ಕಂಥ ರಾಜಕೀಯ ಅಸ್ಥಿರತೆ ನಮ್ಮಲ್ಲಿಲ್ಲ, ಅಲ್ಲಿರ್ತಕ್ಕಂಥ ಆರ್ಥಿಕ ಅಸ್ಥಿರತೆ ನಮ್ಮಲ್ಲಿಲ್ಲ, ಅಲ್ಲಿರ್ತಕ್ಕಂಥ ಧಾರ್ಮಿಕ ಅಸ್ಥಿರತೆ ನಮ್ಮಲ್ಲಿಲ್ಲ. ನಾವು ಇವತ್ತು ಪ್ರಗತಿಶೀಲ ರಾಷ್ಟ್ರವಾಗಿ ಹೊರಹೊಮ್ಮುತ್ತಾ ಇದ್ದೇವೆ.
ಆದರೂ ಕೂಡ ಇನ್ನ ಕೆಲವೊಂದು ವಿಷಯಗಳಲ್ಲಿ ನಾವು ಸಾಧನೆ ಮಾಡಬೇಕಾಗಿದೆ. ಹೆಚ್ಚುತ್ತಿರುವ ಜನಸಂಖ್ಯೆಗೆ ಅನುಗುಣವಾಗಿ ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಿಕೊಡಬೇಕಾಗಿದೆ. ಇಡೀ ಪ್ರಪಂಚಕ್ಕೆ ಅಥವಾ ದೇಶಕ್ಕೆ ಅನ್ನವನ್ನು ಕೊಡ್ತಕ್ಕಂಥ ರೈತರ ಕಷ್ಟಗಳನ್ನು ನಿವಾರಿಸಬೇಕಾಗಿದೆ. ಬೇರೆ ಹೇಳ್ತಾರೆ, ಒಕ್ಕಲಿಗನು ಒಕ್ಕದಿದ್ದರೆ ಜಗವೆಲ್ಲ ಬಿಕ್ಕಿ ಬಿಕ್ಕಿ ಹೇಳುವುದಂತೆ. ಆ ಒಕ್ಕಲಿಗನ ಪರಿಸ್ಥಿತಿಯನ್ನು ಸುಧಾರಿಸಬೇಕಾಗಿದೆ. ಜೊತೆಗೆ ಬಡತನವನ್ನು ನಿರ್ಮೂಲನೆ ಮಾಡಬೇಕಾಗಿರ್ತಾ ಇದೆ. ಇಂಥ ಎಲ್ಲ ಒಂದು ಸಮಸ್ಯೆಗಳನ್ನು ನಿವಾರಿಸಿ ನಮ್ಮ ಭಾರತವನ್ನು ಅಭಿವೃದ್ಧಿಯ ಪಥದಲ್ಲಿ ಸಾಗಿಸಬೇಕಾಗಿದೆ. ಇವತ್ತು ನಾವು ವಿಶ್ವದಲ್ಲಿ ತಲೆ ಎತ್ತಿ ನಿಂತಿರ್ತೀವಿ ಅಂದ್ರೆ ಅದಕ್ಕೆ ನಮ್ಮ ಅಂಬೇಡ್ಕರ್ ಅವರು ರಚಿಸಿದ ಸಂವಿಧಾನವೇ ಕಾರಣ. ಅದಕ್ಕೋಸ್ಕರ ಅವರನ್ನು ಸಂವಿಧಾನ ಶಿಲ್ಪಿ ಎಂದು ಕರೆಯುತ್ತೇವೆ. ಕೊನೆಯದಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಯುವ ಜನತೆಗೆ ಮತ್ತು ವಿದ್ಯಾರ್ಥಿಗಳಿಗೆ ನೀಡಿರ್ತಕ್ಕಂಥ ಸಂದೇಶವನ್ನು ಹೇಳುತ್ತಾ, ಸಂವಿಧಾನ ರಚನೆಯಾದ ನಂತರ ಪುಣೆಯಲ್ಲಿ ಒಂದು ಸಭೆ ನಡೆಯಿತು. ಆ ಸಭೆಯಲ್ಲಿ ಮಾಧ್ಯಮ ಮಿತ್ರರು ಹೋಗಿ, ನೀವು ದೇಶಕ್ಕೆ, ಯುವ ಜನತೆಗೆ, ಮಕ್ಕಳಿಗೆ ಏನು ಸಂದೇಶ ಕೊಡ್ತೀರಿ ಅಂತಕ್ಕಂಥ ಒಂದು ಪ್ರಶ್ನೆಯನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಮುಂದೆ ಇಡ್ತಾರೆ. ಅವಾಗ ಹೇಳ್ತಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ನಾನು ಪ್ರತ್ಯೇಕವಾಗಿ ಅವರಿಗೆ ಸಂದೇಶ ಕೊಡುವ ಅವಶ್ಯಕತೆ ಇಲ್ಲ, ನನ್ನ ಜೀವನದಲ್ಲಿ ನಡೆದ ಪ್ರತಿಯೊಂದು ಘಟನೆಯೂ ಕೂಡ ಅವರಿಗೆ ಸಂದೇಶವಾಗಿದೆ ಅಂತ. ಅದು ಹೇಗೆ ಸ್ವಲ್ಪ ವಿವರಿಸಿ ಹೇಳ್ತಾರ ಅಂತ ಕೇಳಿದಾಗ ಅವ್ರು ಹೇಳ್ತಾರೆ, ನಾನು ಹುಟ್ಟಿದ್ದು ಕಡು ಬಡತನದಲ್ಲಿ, ಅದು ನನ್ನ ಸಾಧನೆಗೆ ಅಡ್ಡಿಯಾಗಲಿಲ್ಲ. ನಾನು ಅಭ್ಯಾಸ ಮಾಡಿದ್ದು, ಇವತ್ತು ನಾವೆಲ್ಲ 30-40 ಮನೆಯಲ್ಲಿ ಸೈಟಲ್ಲಿ ಇರ್ತೀವಿ, ಆದ್ರೆ ಅಂಬೇಡ್ಕರ್ ಅವರು ಅಭ್ಯಾಸ ಮಾಡಿದ್ದು 8 ಇಂಟು 64 ಚದರಡಿಯ ಕೋಣೆಯಲ್ಲಿ. ಒಂದು ಕಡೆ ಮೇಕೆ, ಒಂದು ಕಡೆ ಕಟ್ಟಿಗೆ, ಒಂದು ಕಡೆ ಒಲೆ. ಇವರು ಓದಲು ಕುಂತಾರೆ ಅವರು ತಂದೆಯವರು ಮಲಗಬೇಕು, ಅವರು ತಂದೆಯವರು ಕುಂತಾರೆ ಇವರು ಮಲಗಬೇಕು. ಇದ್ಯಾವುದು ಕೂಡ ನನ್ನ ಸಾಧನೆಗೆ ಅಡ್ಡಿಯಾಗಲಿಲ್ಲ ಅಂತ ಹೇಳ್ತಾರೆ. ಇವತ್ತು ನಾನು ಏನು ಎಲ್ಲ ಜನಗಳಿಂದ ಏನು ಸನ್ಮಾನ ಸ್ವೀಕರಿಸ್ತಾ ಇದ್ದೀನಿ, ಅದಕ್ಕೆಲ್ಲ ಕಾರಣ ನಾನು ಪಡೆದಿರ್ತಕ್ಕಂಥ ಶಿಕ್ಷಣವೇ ಹೊರತು ನಂದು ಯಾವುದು ಅಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ವಿದ್ಯಾರ್ಥಿಗಳೇ, ಯುವಕರೇ, ನಾವೆಲ್ಲ ಕೂಡ ಶಿಕ್ಷಣದಲ್ಲಿ ಎದುರಾಗತಕ್ಕಂಥ ಸಮಸ್ಯೆಗಳನ್ನು ಬದಿಗಿಟ್ಟು ಮಹತ್ವಾಕಾಂಕ್ಷಿಗಳಾಗಬೇಕು, ಆಶಾವಾದಿಗಳಾಗಬೇಕು. ನಿರಾಶವಾದಿಗಳಾದರೆ ನಾವು ಬದುಕಿದ್ದು ಸತ್ತಂತೆ ಅಂತಕ್ಕಂಥ ಮಾತನ್ನು ಯುವಜನರಿಗೆ ಸಂದೇಶ ಕೊಟ್ಟಿದ್ದಾರೆ. ಶಿಕ್ಷಣದ ಮಹತ್ವವನ್ನು ಸಾರಿ ಹೇಳಿದ್ದಾರೆ. ಅದುವೇ ಶಿಕ್ಷಣ ಅಂತಕ್ಕಂಥದ್ದು. ಭಾರತದ ಐಕ್ಯತೆಗಾಗಿ, ಸಾಮಾಜಿಕ ನ್ಯಾಯಕ್ಕಾಗಿ, ಸಾಮಾಜಿಕ ಸಮಾನತೆಗಾಗಿ ನಾವೆಲ್ಲರೂ ಒಂದಾಗಬೇಕಂತಕ್ಕಂಥ ಸಂದೇಶವನ್ನು ಇಡೀ ಭಾರತ ದೇಶಗಳಿಗೆ ಕೊಟ್ಟಿದ್ದಾರೆ. ಅದುವೇ ಸಂಘಟನೆ ಅಂತಕ್ಕಂಥದ್ದು. ನಿನ್ನ ಅಸ್ತಿತ್ವಕ್ಕೆ ಧಕ್ಕೆ ಬಂದರೆ, ಅನ್ಯಾಯ ಆದರೆ ಅದನ್ನು ಪ್ರಯತ್ನಿಸಬೇಕು ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಅದುವೇ ಹೋರಾಟ, ಶಿಕ್ಷಣ, ಸಂಘಟನೆ, ಹೋರಾಟ ಅಂತಕ್ಕಂಥದ್ದು ಅಂಬೇಡ್ಕರ್ ಅವರು ಇಡೀ ಭಾರತ ದೇಶಕ್ಕೆ ಕೊಟ್ಟಿರ್ತಕ್ಕಂಥ ಸಂದೇಶಗಳಾಗಿವೆ. ಆ ಒಂದು ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿರ್ತಕ್ಕಂಥ ಎಲ್ಲ ಅಂಶಗಳನ್ನು ಅಳವಡಿಸಿಕೊಂಡು ಇವತ್ತು ಭಾರತದ ಅಭಿವೃದ್ಧಿಯಲ್ಲಿ ನಾವೆಲ್ಲರೂ ಪಾಲುದಾರರಾಗೋಣ ಅಂತ ಹೇಳುತ್ತಾ, ನನಗೆ ಮಾತನಾಡಲು ಅವಕಾಶ ಕೊಟ್ಟಿರ್ತಕ್ಕಂಥ ತಾಲೂಕು ಆಡಳಿತಕ್ಕೂ, ಮಾನ್ಯ ಶಾಸಕರಿಗೂ, ಮಾಧ್ಯಮ ಮಿತ್ರರಿಗೂ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಗಣ್ಯಮಾನ್ಯರಿಗೂ, ಮುದ್ದು ಮಕ್ಕಳಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಭಾರತ್, ಜೈ ಸಂವಿಧಾನ.